ಈ ಕಡೆ ಬಂದ್ಬಿಡ್ರಿ ನೀವೆಲ್ಲ ನಿಮಿಷ, ಈ ಕಡೆ ಬರ್ರಿ ನೀವು ನಿಮಿಷ.
ಲಾಸ್ಟ್ ಮಂತ್ ದೇವನಹಳ್ಳಿನಲ್ಲಿ ಭಾಗವಹಿಸಿದ್ದೆ. ನಿಮ್ಗೆ ಒಂದು ಮಾತು ಹೇಳಿದ್ದೆ, ದೇವನಹಳ್ಳಿನಲ್ಲಿ ಸ್ಪರ್ಧೆನಲ್ಲಿ ಭಾಗವಹಿಸಿರೋರು 90 ಭಾಗ ದಳ್ಳಾಳಿಗಳು, ನಾನು ಒಬ್ಬನೇ ರೈತ ಅಂತ. ಇಲ್ಲಿ ಇನ್ನೊಂದು ಮಾತು ಹೇಳ್ತಾ ಇದ್ದೀನಿ,
ರೈತ ಅಂತ ಇಲ್ಲ, ನಮ್ಮದೇ ರೈತ ಅಂತ
ಇಲ್ಲಿ ಹೇಳ್ತಾ ಇದ್ದೀನಿ. ಇಲ್ಲಿ ಭಾಗವಹಿಸಿರೋರೆಲ್ಲ ರೈತ. ನಮ್ಗೆ ಬಹಳ ಖುಷಿ ಇದೆ. ನಮ್ಮ KMFನವರು ಬಹಳ ಶ್ರಮ ವಹಿಸಿ, ಮತ್ತೆ ನಮ್ಮ ಡಿಪಾರ್ಟ್ಮೆಂಟ್ ಅವರು, ವೆಟರ್ನರಿ ಡಿಪಾರ್ಟ್ಮೆಂಟ್ ಅವರು ಹಗಲು ರಾತ್ರಿ ನಿದ್ದೆ ಕೆಟ್ಟು ಈ ಸ್ಪರ್ಧೆನ ಬಹಳ ಅಚ್ಚುಕಟ್ಟಾಗಿ ನಿರ್ವಹಿಸಿದರೆ. ನಾನು ಅವ್ರು ಎಲ್ಲಾರ್ಗು ಪ್ರತಿಯೊಬ್ಬರಿಗೂ ಯಾರು ಶ್ರಮ ವಹಿಸಿದ್ದಾರೆ ಅವ್ರಿಗೆಲ್ಲಾರ್ಗು ಸೇರಿಸಿ ನಾನು ಕೃತಜ್ಞತೆ ಹೇಳ್ತಾ ಇದ್ದೀನಿ.
ಬರೀ ನಮ್ಮ ತಾಲೂಕವ್ರು ಮಾತ್ರ ಮಾಡಿದೀವಿ, ಅದು ಮೇನ್, ಯಾರ್ದು ಹೊರಗಡೆ ಕರೆದಿಲ್ಲ.
ನಂದು ಇದು ಆಮೇಲೆ ನಾನು ಇದಕ್ಕೆ ಇನ್ನೊಂದು ಹೇಳ್ತೀನಿ. ನಾನು ಇದು ಮೂರನೇ ಸ್ಪರ್ಧೆ, ತಾಲೂಕ್ ಲೆವೆಲಲ್ಲಿ ಮೂರನೇ ಸ್ಪರ್ಧೆ ಉಸ್ಕೂರಲ್ಲಿ ಭಾಗವಹಿಸಿದ್ದೆ. ಲಾಸ್ಟ್ ಇಯರ್ ಉಜ್ನಿ ಹೊಸಳ್ಳಿನಲ್ಲಿ ಭಾಗವಹಿಸಿದ್ದೆ. ಇದು ಪನ್ಗಡದಲ್ಲಿ ಭಾಗವಹಿಸಿದ್ದೀನಿ. ಇದು ಪ್ರಥಮ ಸ್ಥಾನ ತಗೊಂಡಿದೆ, ಅದು ಬಹಳ ಖುಷಿ ಇದೆ. ಬಹಳ ಕಷ್ಟಪಟ್ಟಿದ್ದೀನಿ 3 ವರ್ಷದಿಂದ. ನನ್ಗೆ ಕಷ್ಟಪಟ್ಟು ಪ್ರತಿ ಸರ್ 40 ಲೀಟ್ರ್, 39 ಲೀಟ್ರ್ ಬಂತು ಸರ್.
ಎಷ್ಟು ಲೀಟ್ರ್ ಬಂತಪ್ಪ? ಒಳ್ಳೇದಾಗಲಿ.
ಅಣ್ಣ, ಆಮೇಲೆ ಊಟದ್ದು ನೀರಿಂದು ಎಲ್ಲ ಬಹಳ ಚೆನ್ನಾಗಿ ವ್ಯವಸ್ಥೆ ಮಾಡವ್ರೆ.
ಎರಡು ಟೈಮ್
ಎಲ್ಲ ವರ್ಷಕ್ಕಿಂತ ಈ ವರ್ಷ ಬಹಳ ಚೆನ್ನಾಗಾಯ್ತು. ರೈತರು ಸಖತ್ತು ಖುಷಿ ಪಟ್ಟವ್ರಣ್ಣ. 36 ಹಸು ಬಂದಿತ್ತಣ್ಣ ಒಟ್ಟು, 36 ಹಸು ಬಂದಿತ್ತು.
36.
ಎಲ್ಲ ನಮ್ಮ ತಾಲೂಕು ಬೇಡ.
ಎಲ್ಲ ದೊಡ್ಡಬಳ್ಳಾಪುರ ತಾಲೂಕು.
ಜಾಗ ಜಾಗ ಬಿಡು, ಜಾಗ ಬಿಡ್ರಿ ನಿಮಿಷ ಹಂಗ. ಇಲ್ಲಿ ಜಾಗ ಜಾಗ ಬಿಡಮ್ಮ. ಏ ಇದು ಓನರ್ ಯಾರಪ್ಪ? ಓನರು ಏ ಬಾಣ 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 ಇಲ್ಲಿ ಹೇಳಮ್ಮ, ಪಕ್ಕ ರೈತ.
ನಾವು ಸ್ಕೂಲ್ ಸರ್, ನಂದು ಗಜೇಂದ್ರ ಇದೆ ಹೆಸರು. ನಮ್ಮ ಮನೆಗೆ ಕೊಟ್ಟಿರೋ ಪಡೆ 2 ಹಸುಗಳು 29 ಲೀಟ್ರ್ ಮೂರನೇ ಪ್ಲೇಸ್ ಮಾಡಿದ್ದೀವಿ
29 ಲೀಟ್ರ್. ಒಳ್ಳೇದಾಗಲಿ. ಎಷ್ಟು ಹಸು ಇಟ್ಟಿದ್ಯಾ? ಎಷ್ಟು ಹಸು ಇಟ್ಟಿದ್ಯಾ?
ಸರ್. ಒಂದೇ ಹಸು ಮನೆಗೆ
ಒಂದೇ?
ಮನೆಗ
ಯಾಕೆ
ನಮ್ಮ ಮನೆ ಮೇಂಟೈನ್ ಮಾಡಿದ್ರೆ ಸಾಕು, ಒಂದೇ ಹಸು.
ಒಂದೇ ಹಸು?
ಒಂದು ದಿವಸ ಕಟ್ಟಮ್ಮ, ಸಾಹೇಬ್ರು ಲೋನ್ ಕೊಡ್ತಾರ 3 ರೂಪಾಯಿ ಬಡ್ಡಿ ರೂಪದಾಗ ಕಟ್ಟಮ್ಮ.
ಫಸ್ಟ್ ತಗೊಂಡಿದ್ದು ಹೇಳ್ಬೇಕು ತಾನೆ, ಹೋದ ವರ್ಷ ತಗೊಂಡಿದ್ದೆ.
ಹಾ ಬಂದೆ ಬಂದೆ.
ನಮ್ಮ ಪಂಚಾಯತಿ ಮೆಂಬರ್.
ಹೋಗ್ಬಿಡೋದು ಬರೀ ಸಗಣಿ. ಅಣ್ಣ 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 ಸಗಣಿ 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 ಅಣ್ಣ. ಅದು ಪಾಪ ಗಲೀಜು ಆಗ್ತಾರಲ್ಲ, ಹೋಗ್ಬಿಡ್ತೀಯ ನೀನು?
ಏನ್ರಿ?
ಏನಪ್ಪ
ಈ ಹಸು ಓನರ್ ಬಾಪ.
ಇದೇನಾ?
ಸರ್ ಒಂದೇ ಸರ್.
ಒಂದೇ ಹಸು ಮನೇಲಿ?
ಅಲ್ಲ, ಮನೇಲಿ ಎಷ್ಟವೆ ಅಂತ.
ಮನೇಲಿ ನಾಲ್ಕೈದು ಸರ್.
ನಾಲ್ಕು.
ಇಲ್ಲಿ ಒಂದೇ ಹಿಡ್ಕೊಂಬಂದಿರೋದು.
ಒಂದೇ ಇದೊಂದೇ ಕರಿತಾರೆ, ಇದೊಂದೇ ಇಟ್ಕೊಂಡ್ಬಂದಿರೋದು ಸರ್.
ಎಷ್ಟು ಲೀಟ್ರು?
31 ಲೀಟ್ರ್ ಕರೆದಿದೆ ಎರಡು ಟೈಮಿಂದ.
ಮೊದಲನೇ ಸಲ ಮೂರನೇದು.
ಮೂರನೇ ಸೂಲ್ ಸರ್. ಹ್ಞೂ,
ಎಷ್ಟು ಲೀಟ್ರ್ ಕೊಡ್ತದೆ?
31 ಲೀಟ್ರ್ ಕರೆದಿದೆ. ಬೆಳಗ್ಗೆ ಹೊತ್ತು ಮನೆಯಲ್ಲಿ 16 17 ಕೊಡತ್ತು. ಇಲ್ಲಿ ಹೊಸ ಜಾಗ ಇವತ್ತು ಫಸ್ಟ್ ಬಂದಿದ್ದು. ಇನ್ನು 15 16 ಕೊಟ್ಟು ಗೆಲ್ಸಿದೆ.
ಎಷ್ಟನೇದು? ಎರಡನೇ ಪ್ರೈಸಾ?
ಹ್ಞೂ sir, second prize.
Second prize.
ಹ್ಞೂ ಸರ್.
ಚೆನ್ನಾಗಿ ಸಾಕಿದ್ಯಾ ಹಸು? ಒಳ್ಳೇದಾಗ್ಲಿ. ಎಷ್ಟಾಲ್ ಹಾಕ್ತೀಯಾ?
ಸರ್ ಇದು ಒಂದರಲ್ಲೇ ಮನೆಗೆ ಒಂದು ಲೀಟ್ರ್ ಮಡಿಗೆ 16 ಬೆಳಗ್ಗೆ ಹೊತ್ತು ಕೆರೆ, ಸಾಯಂಕಾಲ 14 14 ಆ ಕೆರೆ. ಇದೊಂದರಲ್ಲೇ ಇನ್ನು ತುಂಬ ಇದ್ದಾವೆ. ಈ ಗಂಟೆ ಹಾಲಿಲ್ಲ.
ಸಿದ್ದರಾಮಣ್ಣ ಜರ್ಸಿ ಅಣ್ಣ, ಜರ್ಸಿ ಒಳಗಡೆ ಇದು ಅಂತೇಳಿ ಜರ್ಸಿ ಇದೊಂದು ತರಿಸಿ ಒಂದು ಇದೊಂದು ಸಪ್ರೇಟ್ ಒಂದು.
ಎಷ್ಟು ಹಾಲು ಹಾಕ್ತೀಯ?
23 ಲೀಟರ್.
ಬೆಳಗ್ಗೆ ಸಾಯಂಕಾಲ ಎರಡು ಸೇರಿ 3 ತಿಂಗಳಾಯ್ತು.
3 ತಿಂಗಳಾಗಿದೆ ಸರ್.
ಎಷ್ಟು ಹಸು ಇಟ್ಟಿದ್ದೀರಾ ಮನೇಲಿ?
ಒಂದೇ ಒಂದು ಹಸು ಒಂದು ಕರು ಅಷ್ಟೇ. ಇದ್ರದ್ದೇ ಕರು ಇದೆ ಮನೇಲೂ, ಇದೊಂದೇ ಇರೋದು ಅಷ್ಟೇ ಇರೋದು.
ಮನೇಲಿ ಯಾಕೆ ಒಂದೇ?
ಮನೆ ಮಾರಕ್ಕೆ ಶೆಡ್ ಮಾಡ್ಬೇಕಾಗಿತ್ತು, ತರಬೇಕು, ತರ್ತೀವಿ.
ಹಾ ಹಾ,
ಒಂದಿತ್ತು ತುಂಬಾಗಿತ್ತು, ಮಾರ್ಬಿಟ್ಟು ತರಬೇಕು ಅನ್ಕೊಂಡಿದ್ದೀವಿ, ತರ್ತೀವಿ
ಒಂದ್ ಹಸುಗೂ ಅಷ್ಟೇ ಕೆಲಸ, ಮೂರು ಹಸುಗೂ ಅಷ್ಟೇ ಕೆಲಸ ಅಲ್ಲ.
ತರ್ತೀವಿ ಸರ್. ಹಸು ಮಾತ್ರ ಮಿಸ್
ಒಂದ್ 10 ಹಸು ಕಟ್ಟು.
ಕಟ್ಟಬೇಕು, ಜಾಗ ಬೇಕಲ್ಲ ಸರ್. ಮೇವು
ಮೇವೇನು ಎಲ್ಲ ಮಾಡ್ಕೊಡ್ತಾರೆ ಮೇವನ್ನ.
ಎಲ್ಲ ಅಕ್ವೈರ್ ಆಗ್ಬಿಟ್ಟದಲ್ಲ ಅಣ್ಣ. ಇಲ್ಲೇ ಅಕ್ವೈರ್ ಇರೋದು, ಭಾಸ್ಕರ್ ಇರೋದು ಈ ಊರ್ ಪಕ್ಕದಾಗೆ.
ಜಮೀನು ಏನಿಲ್ಲಲ್ಲ ಸರ್, ಅಕ್ವೇರ್ ಅದರಿಂದ ಅಷ್ಟೇ.
ಹೌದು.
ಇಲ್ಲಾಂದ್ರೆ ಹಸು ಸಾಕೋದೇನು ಕಷ್ಟ ಏನಿಲ್ಲ, ಮಾಡ್ಬೋದು ಮಾಡ್ತೀವಿ.
ಹ್ಮ್. ಏನು ಎಷ್ಟು ಬರ್ತದೆ ಫ್ಯಾಟು SNF?
Fat 5, 8, 6 6
5 8. ಹ್ಮ್,
6 ತನಕ 6.5 ತನಕ ಬರುತ್ತೆ.
6 ಬರುತ್ತೆ.
ಫ್ಯಾಟು ಡಿಗ್ರಿ ಚೆನ್ನಾಗಿ ಬರುತ್ತೆ ಸರ್, ಫ್ಯಾಟು ಡಿಗ್ರಿ ಚೆನ್ನಾಗಿ ಬರುತ್ತೆ.
ಹೌದಾ? SNF ಎಷ್ಟು ಬರ್ತದೆ? SNF ಎಷ್ಟು ಬರ್ತದೆ?
SNF ಇವ್ರಿಗೆ ಗೊತ್ತಾಗಲ್ಲ ನಮ್ಮವ್ರ.
ಸರಿ.
ಮುಂದಕ್ಕೆ
ಹಾಲು 5 5.5.
ಕೊನಗಟ್ಟಿದೆ.
ಜಾಸ್ತಿ ಎರಡು.
ರೈತರು ಯಾರಪ್ಪ?
ನಾನು 1.5 ಗಂಟೆ 2 ಗಂಟೆ ಒಳಗಡೆ.
ಇಲ್ಲಿಗೆ ಬರೋಣ.
ಎಷ್ಟು ಲೀಟ್ರ್ ಬರ್ತದೆ ನಿಮ್ದು?
ಸುರೇಶ್ ಅಣ್ಣ ಬಿಡ್ಲಪ್ಪ. ಹಾಂ ಅಣ್ಣ, 10 ಲೀಟ್ರು.
ಎಷ್ಟು ಲೀಟ್ರ್? 10 ಲೀಟ್ರ್. ಎಷ್ಟು ಹಸು ಇಟ್ಟಿದ್ಯಾ ಮನೇಲಿ?
ಮನೆಯಲ್ಲಿ 5 ದಿವಸ ಒಂದೇ ಮಾಡ್ಕೊಂಡಿರೋದು ಈಗ.
5. ಈಗ ಒಂದೇ.
ಇಲ್ಲ ಅಲ್ಲ ಸರ್, ಕಟ್ಟಬೇಕು. ಜಮೀನೆಲ್ಲ ಕಟ್ಬೇಕು ಈಗ ಮತ್ತೆ.
ಮತ್ತೆ ಕಟ್ತೀರಾ? ಎಷ್ಟು?
ಒಂದು 5 ಕಟ್ಬೇಕು ಸರ್, ಸಾಕು.
5 ಕಟ್.
ಒಬ್ಬರು ಮೇಂಟೈನ್ ಮಾಡೋಕ್ಕಾಗಬೇಕಲ್ಲ.
ಒಬ್ರು ಎಷ್ಟು ಮಾಡ್ಬೋದು? 5 ಮಾಡ್ಬೋದು.
5 ಮಾಡ್ಬೋದು.
ಮೊದಲೆಷ್ಟು ಲೀಟ್ರಲ್ಲಿ ಆಗ್ತಾ ಇದೆಯಾ?
ಮೊದಲು ಒಂದು 50 ಲೀಟ್ರ್ ಆಗ್ತಿದೆ ಆ ಟೈಮಿಂದ, ಈಗ ಒಂದು 15 ಲೀಟ್ರ್ ಆಗ್ತಾಯಿದೆ.
ಈಗ ಗಂಡ ಹೆಂಡತಿ ಇಬ್ರೆ? ಹಾ,
ಹಾಂ, ಇಬ್ಬರೇ.
ಹಂಗಾರೆ ಜಮೀನು ಅಕ್ವೈರ್ ಆಯ್ತು ಅಂತ ಮಾರ್ಬಿಟ್ಟಿದ್ಯಾ?
ಸರ್ ಇಲ್ಲ, ಅಪ್ಪ ಮುಂಚೆನೆ ಮಾರಿದ್ದೀನಿ.
ಮುಂಚೆನೆ ಮಾರ. ಈಗ ತಿರ್ಗಾ ತತ್ಯ ಅಥವಾ ಸುಮ್ಮನೆ
ತರ್ಬೇಕು ಸರ್.
ತಗೊಬಂದು ಕಟ್ಟಪ್ಪ, ಒಳ್ಳೇದಾಗ್ಲಿ.
ಈಗ ನಮ್ಮಲ್ಲಿ ನಮ್ದು ಆ ಪಂಚಾಯತಿ ಎರಡು ಪಂಚಾಯತಿ ಹೊರಟೋಗಿದೆ ಅಣ್ಣ.
ಏನ್ ಯಜಮಾನ್ರು, ಏನ್ ಸಮಾಚಾರ?
ಎರಡವೆ ನಮ್ಮ.
ಎರಡು ಎಷ್ಟೆಷ್ಟು ಲೀಟರ್ ಹಾಕ್ತೀರಿ?
ಸ್ವಾಮಿ, ಇದು 8 9 ಬರ್ತದೆ ಒಂದು.
ಎಷ್ಟು ವರ್ಷದಿಂದ ಹಾಕ್ತೀರಿ?
ಹೊರ ಕಾಲದಾಗಿಂದ ಆಗ್ತಾ ಇದ್ರು, ಇವತ್ತಿಂದಲ್ಲ ಅಲ್ಲ, ಒಂದು
ಹೌದಾ? ಯಾಕೆ ಮತ್ತೆ ಇನ್ನೆರಡು ಹಸು ಕಟ್ಕೋಬೇಕಲ್ಲ?
ಇಲ್ಲ ಸ್ವಾಮಿ, ಎಲ್ಲ ಜಮೀನು ಹೊಂಟದ್ವಲ್ಲ.
ಹಾ.
ಹುಡುಗರೆಲ್ಲ ಕೆಲಸ ಸೇರ್ಬಿಟ್ಟವ್ರೆ ಮುನಿಯಪ್ಪ ಅಂತ.
ಚಿಕ್ಕ ಮುನಿಯಪ್ಪ ಅಂತ ನಮಗೆ ಎಲ್ಲ ಜಮೀನು ಹೊರಟೋಯ್ತು ಸ್ವಾಮಿ.
ಹ್ಮ್.
ಏನು ಮಾಡೋದಿಲ್ಲ,
ನೋಡ್ಕೊಳ್ಳೋರಿಲ್ಲ ಅಂತ.
ಏನಿಲ್ಲ, ಜಮೀನೇ ಇಲ್ಲ ಇನ್ನ.
ಜಮೀನೇ ಇಲ್ಲ.
ಇಲ್ಲ ಸ್ವಾಮಿ.
ಜಮೀನ್ ಯಾಕೆ ಬೇಕು ನಿಮ್ಗೆ? ಮನೇಲಿ ತಾನೇ ಸಾಕ್ತೀರಿ.
ಏನ್ ಸ್ವಾಮಿ, ಜಮೀನು ಇರ್ಬೇಡಿ, ಎತ್ತವ ನಾವು ಮೇವು ಬೇಡ ಸ್ವಾಮಿ.
ಜಮೀನ್ ಹುಲ್ಲೇನ್ ಸಿಗ್ತದೆ, ತಗೋಬಹುದು. ಹಸಿ ಹುಲ್ಲಲ್ಲಿ ಸಿಗೋದಿಲ್ಲ, ಹಸಿ ಹುಲ್ಲು
ಏನ್ ನಾವು ರಾಗಿ ಬೆಂಬಲ ಕೊಟ್ಟರು ಹುಲ್ಲಿಗೆ ತೊಂದರೆ ಇಲ್ಲ ಅಣ್ಣ, ಹುಲ್ಲು ಸಾಕಷ್ಟು ಸಿಗುತ್ತೆ.
ರಾಗಿ ಹುಲ್ಲಲ್ಲ ಮೇಯ್ನು, ಹಸಿ ಹುಲ್ಲು.
ಅಲ್ಲ ಹೇಳಿದ್ದು ಬೇಸಿಗೆನಲ್ಲಿ, ಬೇಸಿಗೆಗೆ.
ಜೋಳ ಬೇಸಿಗೆಗೆ ಹಸಿ ಕಡಿಮೆ ಆಗ್ಬಿಟ್ಟಿದ್ಯಲ್ಲ ಹಾಲೆಲ್ಲ ಈಗ.
ನಾವು ಆವತ್ತಿಂದ ಹಾಲು ಅಲ್ಲ.
ಒಳ್ಳೇದಾಗ್ಲಿ, ಬರ್ತೀನಮ್ಮ.
ಆಯ್ತು.
ನಡಿ, ನಡಿ, ನಡಿ.
ಏನು ನೀನು ಕರೆದು ಬರ್ತಾ ಇದ್ಯಾ ನಿಮ್ಮ ಅಜ್ಜಿ ಜೊತೆ?
ಏನಪ್ಪ ಹೆಸರು?
ಏನೋ ಏನ್ ಸಮಾಚಾರ? ಹಾ, ನಾನು ಕಾಂಪಿಟೇಷನ್ ಇರ್ಲಿ ಅಂತ ಕರ್ಕೊಂಡ್ ಬಂದ್ಬಿಟ್ಟ.
ಇಲ್ಲ ಸರ್, ಸ್ವಲ್ಪ ಇದು ದರ್ಶಿ ಇಂಜೆಕ್ಷನ್ ಬೊಬ್ಬೆ ರೋಗಕ್ಕೆ ವ್ಯಾಕ್ಸಿನ್ ಮಾಡ್ತಾರಲ್ಲ ಸರ್, ಆಮೇಲೆ ಹಸುಗಳು ಹಾಲು ಇಡುವ ಇದು ಕಮ್ಮಿ ಆಗುತ್ತೆ.
ಹ್ಮ್.
ಅದು ಸ್ವಲ್ಪ ಇದು ಟೆಕ್ನಾಲಜಿ ಇದು ಮಾಡಿ.
ಗೆರ್ಸ್ಲದ ಗೆರ್ಸಲ್.
ಹ್ಞೂ ಸರ್, ಅದು ಮಾಡಿದ್ಮೇಲೆ ಹಾಲು ಡೌನ್. 13 ಲೀಟ್ರ್ ಹಾಲು ಕರಿತಾ ಇತ್ತು. 2-3 ತಿಂಗಳಾಗ್ಲಿಲ್ಲ ಇನ್ನ ಕರು ಹಾಕಿ, ಬರೀ 5 ಲೀಟ್ರ್ ಬಂದ್ಬಿಟ್ಟಿದೆ.
ಹ್ಮ್. ಗೆರ್ಸ್ಲಾಗಿತ್ತ?
13 ಇಲ್ಲ ಸರ್, ಆಗಿರಲಿಲ್ಲ. ವ್ಯಾಕ್ಸಿನ್ ಮಾಡಿದ್ಮೇಲೆ ಆ ಥರ ಆಗುತ್ತೆ.
ವ್ಯಾಕ್ಸಿನೇಷನ್ ಮಾಡ್ತೀವಲ್ಲ ವರ್ಷ ವರ್ಷ.
ವ್ಯಾಕ್ಸಿನೇಷನ್ ಮಾಡಿದ್ಮೇಲೆ
ಮಾಡಿದ್ಮೇಲೆ ಸರ್ ಈಗಿಲ್ಲ, ಅದು ವ್ಯಾಕ್ಸಿನ್ ಮಾಡ್ತಾರಲ್ಲ, ಆಮೇಲೆ ಹಾಲು ಡೌನ್ ಆಗುತ್ತೆ ಸರ್, ಕಮ್ಮಿ ಆಗುತ್ತೆ ಸರ್.
ಕಮ್ಮಿ ಆಗುತ್ತೆ. ನೀನ್ ಒಬ್ಬನ ಸಮಸ್ಯೆನಾ ಎಲ್ರ ಸಮಸ್ಯೆನಾ?
ಒಂದು ವರ್ಷ ಎಲ್ಲರೂ ಸಮ ನಮ್ಮೂರಲ್ಲಿ ಬೇಜಾನ್ ಅದೇ ಥರ ಆಗುತ್ತೆ ಸರ್.
ಹೌದಾ?
ಹಾಂ, ಸುಮಾರು ಜನದ ಹಾಲುಗಳು ಅಲ್ಲ ಸರ್, ಮಾಡಿಸ್ತೀವಿ ನಾವು, ರೋಗ ನಿರೋಧಕ ಶಕ್ತಿಗೆ ಅದು ಮಾಡ್ತಾರೆ. ಆದರೆ ಅದು ವ್ಯಾಕ್ಸಿನ್ ಮಾಡಿದ್ಮೇಲೆ ಹಾಲು ಹಿಡುವಳಿ ಕಮ್ಮಿ ಆಗ್ತಾ ಇದೆ ಅಲ್ಲ ಸರ್.
ಏ ಬೊಮ್ಮಲ್ಲವರು
ಇವ್ರ ಊರ್ಗ್ ಹೋಗಿ
ಇದೇ ಊರು.
ಇದೇ ಊರೇ ಸರ್, ಪನಘಟ್ಟನೆ ನಾವು.
ಇಂಜೆಕ್ಷನ್ ಕೊಟ್ಮೇಲೆ ಹಾಲು ಕಡಿಮೆ ಆಗಿದೆ
ಅಂದ್ರೆ ದರ್ಶನ ಇಂಜೆಕ್ಷನ್ ಕೊಟ್ಮೇಲೆ ವ್ಯಾಕ್ಸಿನೇಷನ್ ಮಾಡಿ
ವ್ಯಾಕ್ಸಿನ್ ಮಾಡಿದ್ರಲ್ಲ ಸರ್, ಆ ಬೊಬ್ಬೆ ರೋಗಕ್ಕೆ ಮತ್ತೆ ದರ್ಶಿ ಇಂಜೆಕ್ಷನ್ ವ್ಯಾಕ್ಸಿನ್ ಮಾಡಿದ್ರಲ್ಲ, ಆಮೇಲೆ ನಮ್ಮದು ಹಾಲು ಹಿಡುವಳಿ ಕಮ್ಮಿ ಆಗಿದೆ, ಪೂರ್ತಿ ಡೌನ್ ಆಗ್ಬಿಟ್ಟಿದೆ. ಬರೀ 4 ಲೀಟ್ರ್ 5 ಲೀಟ್ರ್ ಬರ್ತಾ ಇದೆ. ಮೊದಲು 13 ಲೀಟ್ರ್ ಸ್ಟಾರ್ಟಿಂಗ್ ಇದ್ದಾಗ 13 ಲೀಟ್ರ್ ಬರ್ತಾ ಇತ್ತು. ವ್ಯಾಕ್ಸಿನ್ ಆದಮೇಲೆ ತುಂಬ ಕಮ್ಮಿ ಆಗೋಗಿದೆ. ನಮ್ದು ಎರಡು ಹಸು ಅದೇ ಥರ ಆಗಿದೆ, ಬೇರೆಯವ್ರದ್ದು ಅದೇ ಥರ ಆಗಿದೆ.
ಸರ್, ಅದು ಇಮ್ಯುನಿಟಿ ರೈಸ್ ಆಗ್ತಾ ಇರುತ್ತೆ ಸರ್ ಆ ಟೈಮಲ್ಲಿ ಸ್ಟಾರ್ಟಿಂಗಲ್ಲಿ.
ಬೆಟ್ಟು. ಈಗ ಹೋಗಿ ಚೆಕ್ ಮಾಡಿ ಏನು ಅಂತ ಒಂದು ರಿಪೋರ್ಟ್ ಮಾಡ್ಬಿಟ್ಟು
ಪ್ರಾಬ್ಲಮ್ ಏನು ಅಂತ ಗೊತ್ತಾಗಬೇಕು.
Okay sir, okay sir, okay sir.
ಕೊಡಿ ಒಂದು ರಿಪೋರ್ಟ್ನ ಒಂದು ವಾರದೊಳಗಡೆ. ಹಾ, ನಿಮ್ಮ
ವ್ಯಾಕ್ಸಿನೇಷನ್
ಶ್ರೀಧರ್ಗೂ ಹೇಳ್ತೀನಿ, ಎಲ್ಲ ಶ್ರೀಧರ್ಗೆ ಮಾತಾಡ್ಬಿಟ್ಟು ಒಂದು ಟೀಮ್ನ ಕಳ್ಸಿಸಿ ಎಲ್ರ ಮನೆಗಳಿಗೂ ಸರ್ವೆ ಮಾಡಿ ಏನು ವ್ಯಾಕ್ಸಿನೇಷನ್ ಸಮಸ್ಯೆನಾ, ಟ್ರೀಟ್ಮೆಂಟು ಅಥವಾ ಫೀಡ್ಸ್ದ, ಬೇರೆ ಏನು ಅವ್ರಿಗೆ ರೈತರಿಗೆ ಏನು ಅಡ್ವೈಸ್ ಮಾಡ್ತೀರಿ ಎಲ್ಲರೂ ನೋಡಿ. ಹಾಂ,
ಫಾಲೋ ಅಪ್ ಮಾಡಿ.
ಎಷ್ಟು ಹಸು ಇಟ್ಟಿದ್ದೀರಾ?
4.
4. ಎಷ್ಟು ಲೀಟ್ರ್ ಹಾಲು ಹಾಕ್ತೀರಿ?
ನಾವು ಇವು ಎರಡು ಫಲ ತುಂಬ ಫಲ ಆಗಿವೆ.
ಹಾಂ,
ಈಗ 30 ಲೀಟ್ರ್ ಆಗ್ತೀವಿ. 30.
30. ಓ, ಒಳ್ಳೆ ಹಾಲು ಹಾಕ್ತೀಯ, ಪರವಾಗಿಲ್ಲ.
ಅವ್ರ ಬೆಳ್ಳಿ ರೈತರು.
ಎರಡು ಫಲನಾ?
ಹಾಂ, ಇದು ಎರಡು ಫಲ ಅವೆ, ಎರಡು ಫಲ.
ಹಾಂ,
ಅವ್ರ ಸಾಹೇಬ್ರು.
ಮಕ್ಕಳು ಸಗಣಿ ಎತ್ತಬಾರ್ದು ಅಂತ ಕಣಯ್ಯ ಅಪ್ಪಿರು ಅಲ್ವಾ? ಹಾ, ಇವ್ರು ಅದನ್ನ ಅರ್ಥ ಮಾಡ್ಕೋಬೇಕು.
ಎಸ್ ಅಂತ ಎತ್ತಿಗೆ ಸರ್ ಅಂತ ಹೇಳ್ಬೇಕು.
ಬೇರೆ ಏನೇನು
ಏನಿಲ್ಲ ಸರ್, ವ್ಯವಸಾಯ ಮಾಡ್ತೀವಿ.
ವ್ಯವಸಾಯ ಮಾಡ್ತಾ ಇದೀಯಾ? ಎಷ್ಟು ಎಕರೆ ಇದೆ ಜಮೀನು?
ಜಮೀನು ಒಂದು 2-3 ಎಕರೆ ಇದೆ.
2-3 ಎಕರೆ. ಏನ್ ಹಾಕಿದ್ಯಾ?
ಏನು ಒಂದಷ್ಟು ರಾಗಿ ಹೊಲ ಅವೆಲ್ಲ ಮಾಡಿ
ರಾಗಿ. ಇನ್ನ ಒಂದೆರಡು ಹಸು ಕಟ್ಕೋಬೇಕಾಗಿತ್ತು, 2-3.
ಕಟ್ಕೊಂಡು
ಹಾ, ಹೆಣ್ಕರ ಆಗಿತ್ತ ಗಂಡ್ ಓರ್ಕರನ?
ಕಟ್ಕೊಂತೀರಿ ಎಲ್ಲ ಗೀತೆ ಗಂಡು ಕರ ಹಾಕಿ.
ಗಂಡ್ಕರ. ಹೆಣ್ಕರ ಹಾಕ್ಬೇಕು ಅಂದ್ರೆ ಏನ್ ಮಾಡ್ಬೇಕು ಈಗ ನಾವು?
ಅದೇ ಸೆವೆನು ಕೊಡಿಸ್ಬೇಕು ಸರ್.
ಹಾ,
ಚಳಿ ಬಂದವಂತೆ ಸೆವೆನ್.
ಹೊಸಾದ್ ಕೊಡ್ತೀವಿ ಇನ್ ಮುಂದಕ್ಕೆ.
ಹಾಂ ಸರ್, ಹಾಂ ಸರ್, ಹಾಂ ಸರ್,
ಹಾ, 90% ಹೆಣ್ಗರನ್ನೇ ಹಾಕ್ಬೇಕು.
ಹಾಂ ಸರ್.
ಅದನ್ನ ಇನ್ ಮುಂದಕ್ಕೆಲ್ಲ ಕೊಡ್ತೀವಿ.
ಹ್ಞೂ
ನಿಮಗೂ ಒಂದ್ ಸ್ವಲ್ಪ ಕಾಸು ಕೊಡ್ಬೇಕಾಗ್ಬೋದು, ಕೊಡಿ.
ಹ್ಞೂ
ಹಾ, ಎಲ್ಲ ಫ್ರೀನೇ ಕೇಳಕ್ ಹೋಗ್ಬೇಡಿ, ಎಲ್ಲ ಫ್ರೀನೇ ಸಿಗ್ತದೆ ಅಂತ ಕೇಳಕ್ ಹೋಗ್ಬೇಡಿ.
ಹ್ಞೂ ಇಲ್ಲ ಸರ್.
ಒಂದ್ ಹೆಣ್ಗರು ಆಗ್ತು ಅಂದ್ರೆ ನಿನ್ಗೊಂದು 50-60 ಸಾವಿರ ರೂಪಾಯಿ ಲಾಭ.
ಹಾಂ ಸರ್, ಹಾಂ ಸರ್,
ಹಾ, ಒಂದು ಓರ್ಗರ ಆಗ್ತು ಅಂತ ಅಂದ್ರೆ 50-60 ಸಾವಿರ ರೂಪಾಯಿ ನಷ್ಟ. ಹಾಲು ಬಂದೇ ಬರ್ತದೆ ನಿನಗೆ.
ಹಾಂ
ಗಂಡ್ಗರ ಹಾಕಿದ್ರು ಬರುತ್ತೆ, ಹೆಣ್ಗರ ಹಾಕಿದ್ರು ಬರ್ತದೆ. ಹಾ, ನಿನಗೆ ಅನುಕೂಲ ಮಾಡ್ಬೇಕು ಅಂತ ಮಾಡ್ತಾ ಇದೀವಿ ಹೊಸ್ದಾಗೀಗ.
ಹಾಂ ಸರ್, ಹಾಂ ಸರ್.
ಹಾ, ಈ ವರ್ಷದಿಂದ ಎಲ್ಲ ಹೆಣ್ಗರನ್ನೇ ಹಾಕ್ಬೇಕು ಅಂತ.
ಹ್ಞೂ
ನೀವೆಲ್ಲ ರೈತರು ಸ್ವಲ್ಪ ದೊಡ್ಡ ಮನ್ಸು ಮಾಡ್ಬೇಕು.
ಹಾಂ ಸರ್,
ನೀವು ಮಾಡಿದ್ರೆ ನಾವೆಲ್ಲಾನು ಗಟ್ಟಿ ನಿರ್ಧಾರ ತಗೋತೀವಿ.
ಮಾಡ್ತೀರಾ ಸರ್? ಹ್ಞೂ ಹಾಂ ಸರ್, ಮಾಡ್ತೀವಿ ಸರ್.
ಹಾ, ಈಟಕ್ ಬಂದಾಗ ಹೆಣ್ಗರದೇ ಬೇಕು ಅಂತ ಕೇಳ್ಬೇಕು.
ಈಟಿಗೆ ಬಂದರೆ ಕೊಡಿಸ್ತೀರಿ ಕೇಳ್ತೀವಿ.
ಈ ಡಾಕ್ಟರ್ಗಳೆಲ್ಲ ಚುಚ್ಬಿಡ್ತಾರೆ ಬೇಕು ಬೇಕು ಅಂತ, ನಿನ್ಗೇನೇನ ಮಾಡ್ಬಿಟ್ಟು. ಈಗ ಮಾಡ್ತೀನಿ ಈಗ ಅವ್ರಿಗೆಲ್ಲ ಈಗ ಅದನ್ನ ಸರಿ ಮಾಡ್ತೀವಿ.
ಹ್ಞೂ
ಹಾ, ಹೆಣ್ಗರು ಹಸುನೇ ಕೊಡ್ಬೇಕು ಅಂತ ಹೇಳಿ ತೀರ್ಮಾನ ಮಾಡಿದೀವಿ.
ಹಾಂ
ನಮ್ ಡೈರೆಕ್ಟರ್ ಎಲ್ಲ ಹೇಳಿದಾರೆ, ಆನಂದ್ ಅವರೆಲ್ಲ ಹೇಳಿದ್ದಾರೆ, ಈ ಸಾರಿ ಏನಾರ ಮಾಡಿ ಎಲ್ಲ 90% ಹೆಣ್ಗರುನೇ ಹಾಕ್ಬೇಕು ಅಂತ. ಹಾ, ಮಾಡಿಸ್ಕೊಡ್ತೀವಿ ಈ ಸಾರಿ ಮುಂದಕ್ಕೆಲ್ಲ.
ಹಾಂ
ಬೇರೆ ಬೇರೆ ಕಡೆಯಿಂದ ತರಿಸ್ತಾ ಇದೀವಿ ಸೆಮೆನ್ಸ್ ಎಲ್ಲ. ಹಾ, ದುಡ್ಡು ಜಾಸ್ತಿ ಆದ್ರೂ ಪರವಾಗಿಲ್ಲ ಅಂತ ಹೇಳಿ. 30% ಮಾತ್ರ ಬರ್ತಾ ಇದೆ ಈಗ ಹೆಣ್ಗರು, ಇನ್ 70% ಗಂಡ್ಗರು ಬರ್ತಾ ಇದೆ.
ಅದೇ ಹಿಂದೆ ನಮ್ಮ ಒಂದು ಸರ್ಕಾರದಲ್ಲಿ ಮಾಡಿದ್ದು
ಮಾಡಿದ್ರು ಅದು ಇಂಪ್ಲಿಮೆಂಟ್.
ಅದೇ. ಸ್ವಲ್ಪ ನೀವು ಹೇಳೋದು 30%.
ಹೆಣ್ಗರು ಆಗ್ತದೆ ಅಂತ ಕೊಡ್ತಾರೆ, ಹುಟ್ಟಿದಾಗ ತಾನೇ ಗೊತ್ತಾಗೋದು.
ಹಾಂ.
ಡೈರಿ ಅಧ್ಯಕ್ಷ
ಹೌದಾ?
ಅಧ್ಯಕ್ಷರು.
ಟೀಮ್ ಎಲ್ಲ ಸೇರಿ
ಓಕೆ, ಏನಾರು ಹೇಳೋದಿದ್ದಪ್ಪ?
ಸರ್, ಹೇಳಬೇಕು, ನಮ್ಗೆ ಸ್ವಲ್ಪ 5 ನಿಮಿಷ ಮಾತಾಡ್ಬೇಕು ನಮ್ಗೆ.
ಮಾತಾಡು.
ನಮ್ಗೆ ಹಾಲ್ನಲ್ಲಿ ವರ್ಕೌಟ್ ಆಗ್ತಾ ಇಲ್ಲ, ರೇಟು ಕಡಿಮೆ ಇದೆ.
ಯಾಕೆ ರೇಟು?
ಹ್ಞೂ, ಹಾಲ್ ರೇಟು ಬೂಸ ಹಿಂಡಿ 1750 ರೂಪಾಯಿ ಮಾಡ್ಯವ್ರೆ.
ಹಾ, 1000 ಬೂಸ ಹಿಂಡಿ ನಾವು ಕೊಡಲ್ವಲ್ಲ.
750 ರೂಪಾಯಿ ಹಿಂಡಿ. ಅಲ್ಲ ಅಲ್ಲ ಅಲ್ಲ, ಕೊಡಲ್ಲ. ಬೀಡು 1200, 300 ರೂಪಾಯಿ, 20 ರೂಪಾಯಿ ಕಮ್ಮಿ, 1300.
ಫೀಡು ಬನ್ನಿ.
ಅದೆಲ್ಲ ರೇಟ್ ಜಾಸ್ತಿ ಆಗ್ಬಿಟ್ಟೈತೆ. ನಮ್ಗೆ ಹಾಲ್ ರೇಟು ಏನೋ ಹಂಗೆ ಹಾಕ್ಕೊಟ್ರೆ ನಮ್ಗೆ ವರ್ಕೌಟ್ ಆಗುತ್ತೆ.
ಇಡೀ ದೇಶದಲ್ಲೇ ಅಲ್ಲ, ಬೇರೆ ಬೇರೆ ದೇಶದಲ್ಲೂ ಸೇರಿದಂಗೆ ನಮ್ಮಲ್ಲೇ ನಾವೇ ಒಳ್ಳೆ ರೇಟ್ ಕೊಡ್ತಾ ಇರೋದು. ಅದ್ರ ಜೊತೆಗೆ ಈಗ ಗೌರ್ಮೆಂಟ್ ನಿಮ್ಗೆ 5 ರೂಪಾಯಿ ಬೇರೆ ಕೊಡ್ತಾ ಇದೆ.
ರೂಪಾಯಿ ಕೊಟ್ಟವ್ರೆ.
ಹೆಚ್ಚು ಕಡಿಮೆ 42 ರೂಪಾಯಿ ನಿಮಗೆ ಬರುತ್ತೆ. ನೀವು ಸರಿಯಾಗಿ ಒಂದ್ ಹಸು ಕಟ್ಕೊಂಡ್ರೆ ನಷ್ಟ.
ಇಲ್ಲ, ನಮ್ಮ 5
5, 10 ಹಸು ಕಟ್ಕೊಂಡು ನೀವು ಲಾರ್ಜ್ ಸ್ಕೇಲಲ್ಲಿ ಮಾಡಿದ್ರೆ ನಿಮಗೆ ಅನುಕೂಲ ಆಗುತ್ತೆ.
5 5.
ನಿಮಗೆ ಏನು ತೊಂದರೆ ಆಗಲ್ಲ. ದಿನ ಒಂದು 50 ಲೀಟ್ರ್ 100 ಲೀಟ್ರ್ ಹಾಲು ಹಾಕಿದ್ರೆ ನಿಮಗೆ ಒಳ್ಳೆ ಲಾಭ ಬರುತ್ತೆ. ನಾವು ಮಾರ್ಕೆಟಲ್ಲೆಲ್ಲ ಸ್ಟಡಿ ಮಾಡಿದ್ದೀನಿ. ನಾನು 6 ತಿಂಗಳಿಂದ ಎಲ್ಲ ದೇಶದ್ದು ರೇಟ್ ತರ್ಸ್ಕೊಂಡು ನೋಡಿದ್ದೀನಿ. ಎಲ್ಲ ದೇಶದ್ದು, ಎಲ್ಲ ರಾಜ್ಯದ್ದು, ಎಲ್ಲ ಡೈರಿಗಳು, ಬೇರೆ ಬೇರೆ ರಾಜ್ಯದಲ್ಲಿ ಡೈರಿಗಳು ಕೊಡ್ತಾ ಇರೋರು, ಪ್ರೈವೇಟ್ ಅವ್ರು ಕೊಡ್ತಾ ಇರೋರು, ಎಲ್ರಿಗೂ ನೋಡಿದ್ದೀನಿ. ಆದ್ರೆ ನಾವೇ ಒಳ್ಳೆ ರೇಟ್ ಕೊಡ್ತಾ ಇದೀವಿ. ಮುಂದಕ್ಕೆ ಇನ್ನೂ ಸಹಾಯ ಮಾಡಬೇಕು ಅಂತಿದ್ದೀನಿ ಬೇರೆ ಬೇರೆ ರೀತಿನಲ್ಲಿ. ನೀವೆಲ್ಲ ಸಹಕಾರ ಕೊಡಿ.
ಆಯ್ತು, ಕೊಡೋಣ.
ಹಾ,
ಅದೇ ನಮ್ಗೆ ಅನುಕೂಲ ಮಾಡಿಕೊಡ್ಬೇಕು ಸರ್.
ಮಾಡ್ತಾನೆ ಇದೀವಲ್ಲ, ಮಾಡುವ ಎಲ್ಲ.
ಆಯ್ತು, ರೇಟ್ ಜಾಸ್ತಿ ಮಾಡೋದಕ್ಕೆ ಅನುಕೂಲ ಮಾಡ್ತಾವ್ರೆ ಬಿಡು.
ಜಾಸ್ತಿ ಮಾಡ್ಕೊಡ್ಬೇಕು.
ಯಾರು ಮಾಡಿದವ್ರು ನಾವೆಲ್ಲ ಕಣ.
ಫೀಡ್ ಅಷ್ಟೇ, ನಮ್ಗೆ ಫೀಡ್ ಹಾಕೋಣ.
ಬೀಡು ಸ್ವಲ್ಪ ರೇಟು ಜಾಸ್ತಿ ಐತೆ.
ಹಿಂಡಿ ಬೂಸ ಮೇಲೆ ನಿಲ್ಬೇಡ್ರಿ. ಈಗ ಜೋಳ ತಗೊಂಡು ಜೋಳ ಹಾಕಿ, ಹಸಿ ಜೋಳನ ಸೈಲೇಜ್ಗಳು ಮಾಡ್ಕೊಡ್ತೀವಿ.
ಹಸಿ ಸೈಲೇಜ್.
ಸೈಲೇಜ್ ಅಲ್ಲಿ ಸಿಸ್ಟಮ್ ಅಲ್ಲಿ ಕೊಡ್ತೀವಿ. ನಿಮ್ ಸೊಸೈಟಿ ಅವ್ರದ್ದು ನಾನು ಹೇಳ್ತಾ ಇದ್ದೀನಿ, ಸಬ್ಸಿಡಿ ರೇಟಲ್ಲಿ ನಿಮಗೆ ಸೈಲೇಜ್ಗಳು ಮಿಷಿನ್ಗಳು ಕೊಡ್ತೀವಿ. ನೀವು ಜೋಳನ ಸಪ್ಲೈ ಮಾಡಿ, 3-3 ತಿಂಗಳು ಸಪ್ಲೈ ಮಾಡಿ. ಒಣ ಇದಿದ್ದಾಗ, ಬೇಸಿಗೆ ಇಂಥ ಸೀಸನ್ ಇದ್ದಾಗ ಜೋಳನ ತೆಗೆದು ಸ್ಟಾಕ್ ಇಟ್ಬಿಟ್ಟು ಮಾಡಿ ಅಂತೇಳಿ ಪ್ರೈವೇಟ್ ಅವರು ಬಂದಿದ್ದಾರೆ. 7 ರೂಪಾಯಿಗೆ ಕೆಜಿ ಕೊಡ್ತೀವಿ ಅಂತ. ನಾನು 5, 5.5 ರೂಪಾಯಿಗೆ ಮಾತುಕತೆ ನಡೆಸ್ತಾ ಇದ್ದೀನಿ. ಅವರು ಟ್ರಾನ್ಸ್ಪೋರ್ಟೇಷನ್ 2 ರೂಪಾಯಿ ಕೇಳ್ತಾ ಇದ್ದಾರೆ, ಅಲ್ಲಿಂದ ಬೇರೆ ಕಡೆಯಿಂದ ತಂದು ಕೊಡಕ್ಕೆ. 7 ರೂಪಾಯಿಗೆ ಕೊಡಿಸಿ ಅಂತ ಅಂದ್ರೆ ಈ ತಿಂಗಳಿಂದಾನೇ ಶುರು ಮಾಡಿಸ್ಬಿಡಿ.
ಹೌದು,
7 ರೂಪಾಯಿ
ಸ್ವಲ್ಪ ರೇಟ್ ಕಮ್ಮಿ ಮಾಡಿ ಕೊಡ್ತೀವಿ. ಕಡಿಮೆ ಮಾಡ್ಬೇಕು ಸರ್,
ನಿಮ್ಮವರೇ ಮಾಡಿದ್ರೆ ಕಡಿಮೆ ಆಗುತ್ತೆ.
ಇಲ್ಲಾಂದ್ರೆ ಹಸುಗಳೆಲ್ಲ ಮಾರ್ಗ ನಮ್ಮ ಹತ್ರಕ್ಕೆ ಬಂದ್ಬಿಡ್ತಾವೆ ಸರ್.
ನಮ್ಮ ಸೊಸೈಟಿಯವರೇ ಮಾಡಿದ್ರೆ ಕಡಿಮೆ ಆಗುತ್ತೆ. ನಮ್ಮ ಸೊಸೈಟಿಯವ್ರು ಯಾರು, ನಮ್ಮ ಸೆಕ್ರೆಟರಿಗಳು, ನಮ್ಮ ಅಧ್ಯಕ್ಷರುಗಳು ಮುಂದೆ ಬಂದು ಮಾಡೋದಿಲ್ಲ. ಅದು ಒಂದು 25 ಲಕ್ಷ ರೂಪಾಯಿ ಆಗುತ್ತೆ ಮಿಷಿನ್. ನಾನು 50% ಸಬ್ಸಿಡಿ ಕೊಡ್ತೀನಿ, ಸೊಸೈಟಿಗೆ ಕೊಡ್ತೀನಿ. ಸೊಸೈಟಿಯವ್ರು ತೆಗೆದಿಟ್ಕೊಂಡು ಎಲ್ರಿಗೂ ಹಂಚಿದ್ರೆ, ಒಂದು 5-6 ಸೊಸೈಟಿಗೆ ಹಂಚಿದ್ರೆ ಅನುಕೂಲ ಆಗುತ್ತೆ. ಯಾರು ಮುಂದೆ ಬರ್ತಾ ಇಲ್ಲ, ಏನ್ ಮಾಡ್ಲಿ?
ಸರ್ವಿಸ್ ಮಾಡಿದ್ವಿ, ರಿಟೈರ್ಡ್ ಆಯಿತು.
ಹಾ, ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ರಾ?
ಈಗ ಹಸು ಸಾಕ್ತಾ ಇದ್ದೀವಿ. ಹೌದು.
ಎಲ್ಲಿ?
ಏನಿಲ್ಲ.
ನೋಡ್ತಾ ಇದ್ದೀವಿ.
NPCS ಅಲ್ಲಿ ಈಗ ಹಸುಗಳಲ್ಲಿ ವರ್ಕೌಟ್ ಆಗ್ತಾ ಇಲ್ಲ, ಸ್ವಲ್ಪ ಹಾಲಿನ ಬೆಲೆ ಜಾಸ್ತಿ ಮಾಡ್ಬೇಕು.
PCI secretary.
ಸರಿಯಾಗಿ ನಿಂತ್ಕೊಳ್ಳಿ.
ಮಾನ್ಯ ಅಧ್ಯಕ್ಷರಿಗೆ ಬೇಡಿಕೆ ಕೇಳ್ಕೊತಾ ಇದ್ದೀವಿ
ನೀವೇ ಹೇಳ್ಬೇಕು, 37 ವರ್ಷ ಎಕ್ಸ್ಪೀರಿಯನ್ಸ್ ಇರೋರು ನನಗೆ.
ಸರ್. ಈಗ ಹಾಲು ಕರಿಯಕ್ಕೆ ಬಂದಿದ್ದೀರಲ್ಲ, ಇಲ್ಲಿ ಕಷ್ಟ ಗೊತ್ತಿದೆ, ಕೇಳ್ಕೊಬೇಕಲ್ವ ನಾವು?
ಹಾಲ್ ಕರಿಯಕ್ ಬರೋದು ಬೇರೆ, 37 ವರ್ಷ ಎಕ್ಸ್ಪೀರಿಯನ್ಸ್ ಅಲ್ಲಿ ನೀವು ಕಂಡಿರೋದನ್ನ ಹೇಳ್ಬೇಕು ನನಗೆ. 37 ವರ್ಷ ನಿನ್ನ ಎಕ್ಸ್ಪೀರಿಯನ್ಸ್.
ಕಷ್ಟ ಇದೆ, ಎರಡೂ ನಡಿಬೇಕು, ಒಕ್ಕೂಟನೂ ನಡಿಬೇಕು, ಇಲ್ಲಿ ರೈತರು ನಡಿಬೇಕು.
ಈಗ ರೈತರಿಗೆ ನಾವು ಹಾಲಿನ ಬೆಲೆ ಜಾಸ್ತಿ ಮಾಡಕ್ ಹೋದ್ರೆ, ನಮಸ್ಕಾರ, ಗ್ರಾಹಕರು ಅಳ್ತಾರೆ, ಇಲ್ಲಿ ರೈತರು ಅಳ್ತಾರೆ.
ಕೆಲವಾರು
ಈಗ ಇಬ್ರು ಸಮಾಧಾನ ಮಾಡ್ಬೇಕು. ಸೊ ಸಮಾಧಾನ ಮಾಡ್ಬೇಕು ಅಂತ ಅಂದಾಗ ಕಾಂಪಿಟೇಷನ್ ಪ್ರೈವೇಟ್ ಅವರು ಇನ್ನ ಕಡಿಮೆ ಕೊಡಕ್ಕೆ
ಮಾಡೋಷ್ಟೊತ್ತಿಗೆ ಇವ್ರು ಸ್ವಲ್ಪ ತಮ್ಮಗಳ ಸೆಕ್ರೆಟರಿಗಳು ಅಳ್ತಾವ್ರೆ, ನಮ್ಗೇನು ಮಾಡಲ್ಲ ಅಂತ. ಅದು ನೋಡ್ಬೇಕು.
ಹೌದು, ಸೆಕ್ರೆಟರಿಗಳಿಗೂ ಅವ್ರಿಗೂ ಸಾಲ್ತಾ ಇಲ್ಲ. ಇವತ್ತೆಲ್ಲ ರೇಟ್ ಜಾಸ್ತಿ ಆಗಿದೆ.
ಅಧ್ಯಕ್ಷ.
ನಾವು ಕೊಡೋ ಕ್ವಾಲಿಟಿ ಮೇಲೆ ಸಂಬಳ ಕೊಡ್ತಾ ಇದ್ದಾರೆ, ಅದು ಅವ್ರಿಗೂ ಕಷ್ಟ ಆಗಿದೆ, ಎಲ್ಲ ಕಷ್ಟ ಆಗ್ಬಿಟ್ಟಿದೆ. ಎರಡೂ ಸರಿದೂಗಿಸ್ಕೊಂಡು ಏನು ಎಲ್ಲರನ್ನೂ ಮೇಲಕ್ಕೆ ಎತ್ಕೊಂಡು ಹೋಗಿ ಸ್ವಾಮಿ, ಅಷ್ಟೇ ನಾವು ನಿಮ್ಮನ್ನ ಕೇಳ್ಕೊಳ್ಳೋದು. ಇಂಥ ಸೆಕ್ರೆಟರಿಗಳನ್ನು ಬಿಡಬೇಡಿ, ರೈತರನ್ನು ಬಿಡಬೇಡಿ, ಗ್ರಾಹಕರನ್ನ ಬಿಡಬೇಡಿ.
ಎಲ್ಲ ನಮ್ಮ ಡೈರೆಕ್ಟರ್ಗಳೆಲ್ಲ ನಾನು ಹೊಡೆಯೋದೊಂದು ಬಾಕಿ ಈಗ.
ಇಲ್ಲ ಸ್ವಾಮಿಗಳೇ, ನೀವು ಮನ್ಸು ಮಾಡ್ರೆ ಆಗುತ್ತೆ, ನಿಮ್ಗೆ ಅನುಭವ ಇದೆ.